ಹಾಯ್ ಎಲ್ರಿಗೂ, ಹೇಗಿದ್ದೀರಿ? ಆ, ಮೊನ್ನೆ ಪಿಗ್ಮೆಂಟೇಷನ್ ಬಗ್ಗೆ ನಾನು ವಿಡಿಯೋ ಮಾಡಿದೆ ಅಲ್ವಾ, ಅದು ತುಂಬ ಲಾಂಗ್ ಆಯಿತು, ಲೆಂತಿ ಆಯಿತು. ನಾನು ಹೇಳಿದೆ ಅಲ್ವಾ, ತರ್ಟಿ ಫೈವ್ ಮಿನಿಟ್ಸ್ ಆಗಿದೆ. ತು- ಕೆಲವರಿಗೆಲ್ಲ ತುಂಬ ಸಿಟ್ಟು ಬಂದಿದೆ ಅಂತ ಕಾಣ್ತದೆ. ನಾನು ಬೇಕು ಬೇಕಂತ ಅಷ್ಟು ಲಾಂಗ್ ವಿಡಿಯೋ ಮಾಡಲಿಲ್ಲ. ಯಾಕಂದರೆ ನೀವು ಕೇಳ್ಬೋದು, ಇವಳು ಪಿಗ್ಮೆಂಟೇಷನ್ ಬಗ್ಗೆ ಮಾತಾಡ್ತಾಳೆ, ಇವಳಿಗೆ ಫೇಸಲ್ಲಿ ಉಂಟಲ್ಲ, ಇಲ್ಲೆಲ್ಲ ಉಂಟು ನೋಡಿ, ಕ್ಲಿಯರ್ ಆಗಲಿಲ್ಲಲ್ಲ, ಇವಳಿಗೆ ಉಂಟಲ್ಲ ಯಾಕೆ ಹೋಗಲಿಲ್ಲ ಅಂತ ಆ, ನೀವು ಎಣಿಸ್ಬೋದಲ್ಲ ಮನಸ್ಸಲ್ಲಿ, ಮತ್ತು ಕೇಳ್ಬೋದು ನಿಂಗೇನು ಹೋಗಲಿಲ್ಲ ಮಾರೈತೆ ಅಂತ. ನನಗೆಲ್ಲ ಹೋಗಿದೆ, ನಾನು ಹೇಳಿದೆಲ್ಲ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದೆ, ಎಲ್ಲ ಹೋಗಿದೆ. ಇದು ಹೋಗ್ತಾ ಇಲ್ಲ, ಚೂರುಂಟು. ಎರಡು ದಿನದಿಂದ ನೋಡಿ ಇಷ್ಟು ಕ್ಲಿಯರ್ ಆಯಿತು ನೋಡಿ. ಮೊನ್ನೆ ಬುಧವಾರ ನಾನು ವೀಡಿಯೋ ಮಾಡಿದ್ದು, ಇವತ್ತು ಶುಕ್ರವಾರ ನೋಡಿ ಇಷ್ಟು ಕ್ಲಿಯರ್ ಆಗ್ತಾ ಉಂಟು. ನಾನು ಹೇಳಿದೆಲ್ಲ, ನಾನು ಕೂಡ ಟ್ರೈ ಮಾಡ್ತೇನೆ, ಸೀರಿಯಸ್ ಆಗಿ ಟ್ರೈ ಮಾಡ್ತೇನೆ ಅಂತ ಹೇಳಿದೆಲ್ವ, ಅದಕ್ಕಾಗಿ ಸ್ವಲ್ಪ ಎಫೆಕ್ಟ್ ಆಗ್ತಾ ಉಂಟು. ಇದು ಫುಲ್ಲು ಹೋದರೆ ಹೇಳ್ತೀನಿ ನಾನು ಏನೆಲ್ಲ ಚೇಂಜಸ್ ಮಾಡಿದೆ, ಏನು ಮಾಡಬೇಕು, ಏನು ಮಾಡಿದರೆ ಪಿಗ್ಮೆಂಟೇಷನ್ ಕಮ್ಮಿ ಆಗ್ತದೆ, ಎಲ್ಲ ಕ್ಲಿಯರ್ ಆಗ್ತದೆ ಅಂತ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಒಂದು ವೀಡಿಯೋ ಮಾಡಿದ್ದೇನೆ, ಅದರಲ್ಲಿ ಕೂಡ ನಾನು ಹೇಳಿದ್ದು ಮಾತ್ರ, ನನಗೆ ಇಂತ ಹೀಗೆ ಇತ್ತು, ಹೋಯಿತು. ಬೇಕಾದವರು ಪಿಗ್ಮೆಂಟೇಷನ್ ಬಗ್ಗೆ ಇನ್ಫಾರ್ಮೇಷನ್ ಬೇಕಾದವರು ಕಮೆಂಟ್ ಮಾಡಿ ಅಂತ ಹೇಳಿದ್ದೆ. ಕೆಲವರೆಲ್ಲ ಕಮೆಂಟ್ ಮಾಡಿದ್ದಾರೆ, ಕೆಲವರದ್ದು ಬ್ಯಾಡ್ ಕಮೆಂಟ್ ಕೂಡ ಇದೆ, ಅವರಿಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ, ಇವರು ಪುಷ್ಪ ಅಂತೆ, ಪುಷ್ಪ ಅವರು ಮಾತು ಜಾಸ್ತಿ ಆಯಿತು, ವಿಷಯ ಬಿಟ್ಟು ಬೇರೆ ಮಾತು ಜಾಸ್ತಿ ಅಂತ ಹೇಳ್ತಿದ್ದಾರೆ. ವಿಷಯ ಹೇಳದಿದ್ದರೆ ನಿಮಗೆ ಹೇಗೆ ಅರ್ಥ ಆಗ್ತದೆ? ನೀವು ಕ್ವಶನ್ ಮಾಡ್ಬೋದಲ್ಲ, ನಿಮಗೆ ಹೋಗಲಿಲ್ಲಲ್ಲ ಯಾಕೆ ಅಂತ. ಅದಕ್ಕಾಗಿ ನಾನು ಅದು ವಿಷಯ ಎಲ್ಲ ಹೇಳಿದ್ದು, ಇಲ್ಲಾಂದರೆ ನನಗೆ ಹೇಳಿ ಹೇಳಬೇಕಂತ ಇಲ್ಲ. ಅದಕ್ಕಾಗಿ ಮತ್ತೊಬ್ಬರು ಮಂಗಳಗೌರಿ ಅಂತ ಇವರು, ಮಂಗಳಗೌರಿ ಮಂಗಳಗೌರಿ ಅವರೇ, ಅದು ಒಂದು ಯಾವುದಕ್ಕೆ ಗೊತ್ತುಂಟಾ, ಪೇಸ್ಟಿ ಪೇಸ್ಟಿ ಅದು ನಾನು ಕ್ಲೀನಿಂಗ್ ಇದ್ದು ಇದು ಹಾಕಿದೆಲ್ಲ ವೀಡಿಯೋ, ಆ ವಿಡಿಯೋ ಹತ್ತು ನಿಮಿಷ, ಅದು ಹತ್ತು ನಿಮಿಷದ ವಿಡಿಯೋ. ನಿಮಗೆ ಲೈಫ್, ನಿಮಗೆ ದಿನದಲ್ಲಿ ಒಂದು ಹತ್ತು ನಿಮಿಷ ಇಲ್ವಾ ನಿಮಗೆ? ಎರಡು ನಿಮಿಷದಲ್ಲಿ ಹೇಳೋದು ಪನಂಬರ ಮಾಡಿ ಹೇಳಿ ಹೇಳಿದ್ದೇ ಹೇಳಿ ತೋರಿಸಿದ್ದೇ ತೋರಿಸಿದ್ದು ಅಂತ ಅಂತೂ ಲಾಸ್ಟ್ಗಾದರೂ ಹೇಳಿದ್ರಲ್ವಾ. ಎರಡು ನಿಮಿಷದಲ್ಲಿ ಏನಾಗ್ತದೆ ನಿಮಗೆ? ಎರಡು ನಿಮಿಷದಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗ್ತದಾ? ಎರಡು ನಿಮಿಷದಲ್ಲಿ ಹೇಳಿಬಿಟ್ರೆ ನಮ್ಮ ಗತಿ ಏನು? ನಾವು ಅಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತೇವಲ್ಲ, ಎರಡು ನಿಮಿಷದಲ್ಲಿ ಹೇಳಿಬಿಟ್ರೆ ನಮ್ಮ ಗತಿ ಏನು? ನಾವು ನಾವೇನು ಮಾಡೋದು? ಎರಡು ನಿಮಿಷ ವೀಡಿಯೋ ಮಾಡಿ ಮುಗಿಸ್ಬಿಡ್ಲಾ? ಎಲ್ಲಿಯಾದರೂ ಇದೆಯಾ ಎರಡು ನಿಮಿಷ ವೀಡಿಯೋ? ನೀವು ನೋಡಿದ್ದೀರಾ ಎಲ್ಲಿಯಾದರೂ? ಹೌದಾ? ಎರಡು ನಿಮಿಷದ ವೀಡಿಯೋ ಆದರೆ ಅದು ಅಂಥದ್ದು ವೀಡಿಯೋ ನೋಡಿ ಆಯಿತಾ. ಎರಡು ಮೂರು ನಿಮಿಷ ವೀಡಿಯೋ ಇದ್ದರೆ ಅದನ್ನೇ ನೋಡಿ. ನಾನು ನೋಡಲಿಲ್ಲ ಎಲ್ಲಿ ಎರಡು ಎರಡು ನಿಮಿಷದ ವೀಡಿಯೋ, ಇಂಥ ವೀಡಿಯೋ ಎಲ್ಲ ನಾನು ನೋಡಲಿಲ್ಲ. ಎಷ್ಟು ನಿಮಿಷ ಉಂಟು ವೀಡಿಯೋ ಅದು ನೋಡಿಕೊಂಡು ಚಾನಲ್ಗೆ ಬನ್ನಿ ಆಯಿತಾ. ನಾವು ಯಾರು ಕರೆದಿಲ್ಲ ನಿಮಗೆ ನೋಡಿ ಅಂತ.
ಎರಡು ನಿಮಿಷದಲ್ಲಿ ಹೇಳಿಬಿಟ್ರೆ ನಮಗೆ ವ್ಯೂಸ್ ಬರ್ತದಾ? ಅದಕ್ಕೆ ಏನು ಸಿಗ್ತದೆ ನಮಗೆ? ಒಂದು ವೀಡಿಯೋ ಮಾಡಲಿಕ್ಕೆ ಎಷ್ಟು ಕಷ್ಟ ಇದೆ ನಿಮಗೆ ಗೊತ್ತುಂಟಾ? ನಿಮಗೆ ಒಂದು ನೋಡ್ತೀರಿ, ಐದು ಹತ್ತು ನಿಮಿಷದಲ್ಲಿ ನೋಡ್ತೀರಿ, ಹೋಗ್ತೀರಿ, ಬೇರೆ ಬೇರೆ ಚಾನಲ್ ನೋಡ್ತೀರಿ, ಹೋಗ್ತೀರಿ. ಇಲ್ಲಿ ಒಂದು ಒಂದು ಶಾರ್ಟ್ಸ್ ಆಗಲಿ, ಒಂದು ವೀಡಿಯೋ ಮಾಡಲಿಕ್ಕಾದರೂ ಆಗಲಿ ಎಷ್ಟು ಕಷ್ಟ ಇದೆ. ಕ್ಯಾಮರಾ ಇಡಬೇಕು, ಕಿಚನಲ್ಲಿ ಕ್ಯಾಮರಾ ಇಡಬೇಕಾದ್ರೆ ಅದಕ್ಕಾಗಿ ಸೆಟಪ್ ಮಾಡಬೇಕು, ಎಷ್ಟು ಕೆಲಸ ಇರ್ತದೆ ಗೊತ್ತುಂಟಾ? ಅದಕ್ಕೆ ನಾನೀಗ ಕಿಚನಲ್ಲಿ ಜಾಸ್ತಿ ವೀಡಿಯೋನೇ ಮಾಡೋದಿಲ್ಲ. ಅಡುಗೆದು ಅದೆಲ್ಲ ಬಿಟ್ಟು ಬಿಟ್ಟಿದ್ದೀನಿ. ನನಗೆ ತುಂಬ ರಗಳೆ ಆಗ್ತದೆ, ಅದು ತುಂಬ ಟೈಮ್ ವೇಸ್ಟ್ ಆಗ್ತದೆ. ಇವರೆಲ್ಲ ಬೇರೆ ಬೇಡದ್ದೆಲ್ಲ ವೀಡಿಯೋ ನೋಡ್ತಾರೆ, ನಮ್ಮದೊಂದು ವೀಡಿಯೋ ನೋಡಲಿಕ್ಕೆ ಇಷ್ಟು ಇವರದ್ದು ಬ್ಯಾಡ್ ಕಮೆಂಟ್ಸ್ ಎಲ್ಲ ಇವರಿಗೆ. ಗಲೀಜಿದ್ದದ್ದು ಕ್ಲೀನ್ ಮಾಡಿ ತೋರಿಸಿದ ಮೇಲೆ ಮೇಲೇನೆ ಅಲ್ವಾ ಜನರಿಗೆ ಭರವಸೆ ಬರೋದು, ಹೌದು ಇದು ಕ್ಲೀನ್ ಆಗ್ತದೆ ಅಂತ ನಾ ಅವರು ಕೂಡ ಟ್ರೈ ಮಾಡ್ತಾರೆ. ಇಲ್ಲದಿದ್ದರೆ ಜನರಿಗೆ ಹೇಗೆ ಗೊತ್ತಾಗ್ತದೆ? ಒಂದು ನಿಮಿಷದಲ್ಲಿ ಆ ಪೇಸ್ಟ್ ಇದೆ, ನಾನೆಲ್ಲ ಕ್ಲೀನ್ ಮಾಡ್ತೇನೆ ಅಂತ ತೋರಿಸಿದರೆ ಆಯಿತು, ಹೋಗ್ತೀರಿ ನೀವು ವೀಡಿಯೋ ಬಿಟ್ಟು. ನಮ್ಮ ಗತಿ ಏನು ಇಷ್ಟು ಕಷ್ಟ ಕಷ್ಟಪಟ್ಟು ವೀಡಿಯೋ ಮಾಡಿದ್ದಕ್ಕೆ? ಎಲ್ಲರೂ ಹಾಗೆ ಹೇಳ್ತಾರಲ್ವ, ವೀಡಿಯೋ ನೋಡಿ ಫುಲ್ ನೋಡಿ ಅಂತ ಯಾಕೆ ಹೇಳೋದು? ನಾವು ಕಷ್ಟಪಟ್ಟದಕ್ಕೆ ಅವರಿಗೂ ಕೂಡ ಒಂದು ಲಾಭ ಆಗಲಿ ಅಂತಲ್ವಾ, ಫಾಯ್ದೆ ಆಗಲಿ ಅಂತಲೇ ಹೇಳೋದಲ್ವಾ? ನಿಮಗೆ ಅಷ್ಟು ಕಷ್ಟ ಆದರೆ ಬರಬೇಡಿ, ನನ್ನ ಚಾನಲ್ಗೆ ಬರಬೇಡಿ. ನನಗೆ ವ್ಯೂಸ್ ಇಲ್ಲದಿದ್ದರೂ ಪ್ರಾಬ್ಲಮ್ ಇಲ್ಲ, ನಿಮ್ಮಂಥವ್ರು ಬರಬೇಡಿ ಆಯಿತಾ? ಬ್ಯಾಡ್ ಕಮೆಂಟ್ಸ್ ಮಾಡಬೇಡಿ. ನಿಮಗೆ ನಮಗೆ ಕೂಡ ಕೆಲವು ಚಾನಲ್ ನೋಡಿ ಸಿಟ್ಟು ಬರ್ತದೆ, ಹಾಗಂತ ನಾವು ಅವರಿಗೆ ಬ್ಯಾಡ್ ಕಮೆಂಟ್ಸ್ ಮಾಡಲಿಕ್ಕೆ ಹೋಗೋದಿಲ್ಲ. ನಮಗೆ ಬೇಡ ಅಂದರೆ ಬಿಟ್ಟು ಬಿಡಬೇಕು ಅಷ್ಟೇ. ಇಂಟ್ರೆಸ್ಟ್ ಇಲ್ವಾ ಬಿಟ್ಟು ಬಿಡಿ, ಬೇರೆ ಬೇರೆಯವರ ವೀಡಿಯೋ ನೋಡಿ ಅಲ್ವಾ? ನಿಮಗೆ ಯಾವುದು ವೀಡಿಯೋ ಬೇಕು ಅವರದ್ದು ನೋಡಿ. ನಾನು ಎಷ್ಟು ವೀಡಿಯೋ ಹಾಗೆ ಮಾಡ್ತೇನೆ, ನನಗೆ ಇಂಟ್ರೆಸ್ಟ್ ಆಗೋದಿಲ್ಲ ಕೆಲವೆಲ್ಲ, ಅಂತ ಬಿಟ್ಟು ಬಿಡ್ತೇನೆ. ಕಮೆಂಟ್ಸ್ ಮಾಡಲಿಕ್ಕೆ ಹೋಗೋದಿಲ್ಲ ನಾನು. ಯಾಕೆ? ನಮಗೆ ನಾವೇ ಚೀಪ್ ಆಗೋದು, ಅವರು ಚೀಪ್ ಆಗೋದಿಲ್ಲ, ಗೊತ್ತಾಯ್ತಾ? ಮಂಗಳಗೌರಿ ಅಂತೆ ಮತ್ತು ಪುಷ್ಪ ಅಂತೆ, ಪುಷ್ಪ ಕೆ ಎನ್ ಅಂತ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ನೋಡಿ, ಯಾರು ಕರೆದಿಲ್ಲ ನಿಮ್ಮನ್ನು, ಆಯಿತಾ? ನಿಮಗೆ ಯಾವ ಯಾವ ಚಾನಲ್ ಇಷ್ಟ ಆಗ್ತದೆ ಅದೇ ವಿಡಿಯೋ ನೋಡಿ. ಮಾತು ಜಾಸ್ತಿ ಆಯಿತು, ವಿಷಯ ಬಿಟ್ಟು ಬೇರೆ ಮಾತು ಜಾಸ್ತಿ. ಬೇಡ ಅಂದರೆ ಸ್ಕಿಪ್ ಮಾಡಿ ಅಲ್ವಾ, ಸ್ಕಿಪ್ ಮಾಡಿ ನೋಡಿ. ಬೇಕಾದವ್ರು ನೋಡ್ತಾರೆ ಅಷ್ಟೇ, ಇಲ್ಲಾದರೆ ಬಿಟ್ಟು ಹೋಗ್ತಾರೆ, ಏನು ಪ್ರಾಬ್ಲಮ್ ಇಲ್ಲ, ನಾವೇನು ಹೇಳೋದಿಲ್ಲ. ಮತ್ತೊಬ್ಬಳಿದ್ದಾಳೆ ನೋಡಿ ಇಲ್ಲಿ, ಚೆನ್ನಮ್ಮ. ಚೆನ್ನಮ್ಮದ್ದು ಎರಡು ವಿ ಎರಡು ಕಮೆಂಟ್ಸ್ ಉಂಟು ಚೆನ್ನಮ್ಮದ್ದು. ಅದು ಲಾಂಗ್ ವೀಡಿಯೋಗೆಲ್ಲ, ಅದಕ್ಕಿಂತ ಮುಂಚೆದ್ದು ನನಗೆ ಪಿಗ್ ಪಿಗ್ಮೆಂಟೇಷನ್ ಇತ್ತು, ಅದು ಹೇಗೆ ಹೋಯಿತು, ನಿಮಗೆ ಬೇಕಾದರೆ ಕಮೆಂಟ್ಸ್ ಮಾಡಿ ಅಂತ ಹೇಳಿದ್ದೇನೆ. ಇವಳಿಗೆ ಬೇಕಾದರೆ ಕಮೆಂಟ್ಸ್ ಮಾಡಿ ಬೇಕಾ ಕಮೆಂಟ್ಸ್ ಮಾಡಿ ಅಂತ ಹೇಳಬೇಕಲ್ಲ. ಇವಳು ಬರೀ ಪುರಾಣ ಹೇಳೋಕ್ಕೆ ವೀಡಿಯೋ ಮಾಡಿ ಮಾಡಿದ್ದ ಲೂಸ್ ಅಂತೆ. ಲೂಸ್ ಯಾರು? ನಾನಾ ಲೂಸು ನೀನಾ ಕಮೆಂಟ್ ಮಾಡಿದವಳು? ನಿನ್ನನ್ನು ಯಾರು ಬರಲಿಕ್ಕೆ ಹೇಳಿದ್ದು? ಅವರೆಲ್ಲ ಎಷ್ಟು ಒಳ್ಳೆ ಕಮೆಂಟ್ಸ್ ಮಾಡಿದ್ದಾರೆ.
ಹೇಳಿ ಮೇಡಮ್, ನಮಗೂ ಕೂಡ ಹೇಳಿ ಮೇಡಮ್. ನಾನು ಅದಕ್ಕೆ ಹೇಳಿದ್ದು, ಯಾರಿಗಾದರೂ ಯಾರಾದರೂ ಬಂದು ಕಮೆಂಟ್ಸ್ ಮಾಡಿದರೆ ವೀಡಿಯೋ ಮಾಡ್ತೇನೆ, ಇಲ್ಲಾಂದರೆ ನಮಗೆ ಇಲ್ಲಿ ಟ ಯಾಕೆ ಇಷ್ಟು ಟೈಮ್ ವೇಸ್ಟ್ ಮಾಡ್ಕೊ ನಾವು ವೀಡಿಯೋ ಮಾಡಬೇಕು, ನಮಗೇನು ಕೆಲಸ ಇಲ್ವ ಮನೆಯಲ್ಲಿ? ನಿಮಗೆ ಹೇಳು ಹೇಳ್ಬೋದಿತ್ತಲ್ಲ, ಹಾಂ ನನಗೆ ಕೂಡ ಪಿಗ್ಮೆಂಟೇಷನ್ ಇದೆ ಮೇಡಮ್ ಹೇಳಿ ಅಂತ. ಅದು ಎಷ್ಟು ನಿಮಿಷದ ವೀಡಿಯೋ ಗೊತ್ತುಂಟಾ? ಹನ್ನೆರಡು ನಿಮಿಷದ ವೀಡಿಯೋ ಅದು. ಅದಕ್ಕೆ ಕಮೆಂಟ್ ಮಾಡಿದ್ದವಳು ಚೆನ್ನಮ್ಮ. ನಾನು ಹೇಳಿದೆ ಅಲ್ವಾ, ನಿನಗೆ ನಿನ್ನ ಈ ಮನಸ್ಥಿತಿ ಇದ್ದರೆ ನಿನಗೆ ಮುಖದಲ್ಲಿ ಖಂಡಿತ ಹೋಗೋದಿಲ್ಲ ಪಿಗ್ಮೆಂಟೇಷನ್. ಮತ್ತೊಂದು ವೀಡಿಯೋದಲ್ಲಿ ನೋಡಿದ್ದೇನೆ, ಹೇಳಿದ್ದೇನೆ ನೋಡು. ತರ್ಟಿ ಫೈವ್ ಮಿನಿಟ್ಸ್ ಇದೆ, ನಿನ್ನ ನಿನ್ನ ಹತ್ರ ಟೈಮ್ ಇದ್ದರೆ ಅದು ಹೋಗಿ ನೋಡಾಯ್ತಾ. ಅವಳದ್ದು ಇನ್ನೊಂದು ಕಮೆಂಟ್ಸ್ ನೋಡಿ, ಬರೀ ಪುರಾಣ ಹೇಳಿದ್ದಲ್ಲ ಹೇಳಿದ್ದೆಲ್ಲ ಹುಚ್ಚುಗೆಂಡಿ ಅಂತೆ. ನೋಡಿ, ನಾನು ತೋರಿಸ್ತೇನೆ ನಿಮಗೆ. ನೋಡಿ, ನಾನು ಹೇಳಿದ್ದು ನಿಮಗೆ ಇದು ಆಗ್ಬೋದು, ಸುಳ್ಳು ಹೇಳ್ತಾಳೆ ಅಂತ. ಇವಳು ಇವು ಕಮೆಂಟ್ಸ್ ನೋಡಿ, ಚೆನ್ನಮ್ಮ ನೋಡಿ ಎರಡು ಕಮೆಂಟ್ ಹಾಕಿದ್ದಾಳೆ ಅವಳು. ಹನ್ನೆರಡು ನಿಮಿಷದ ವೀಡಿಯೋ ಅದು, ನಿನ್ನೆದಲ್ಲ ಮೊನ್ನೆದು. ಬರೀ ಪುರಾಣ ಹೇಳಿದ್ದೆಲ್ಲ ಹುಚ್ಚಿಗೆಂಡಿ. ಏ ಚೆನ್ನಮ್ಮ, ಯಾರು ನೀನು? ಅವರೆಲ್ಲ ಅಷ್ಟೆಲ್ಲ ಕಮೆಂಟ್ಸ್ ಮಾಡಿದ್ದಾರಲ್ಲ, ಹೇಳಿ ಮೇಡಮ್ ನಮಗೆ ಇದೆ ಹೇಳಿ ಮೇಡಮ್. ನಿಮಗೆ ಹಾಗೆ ಬರಿಬೋದಿತ್ತಲ್ಲ. ಹುಚ್ಚಿಗೆಂಡಿ ಅಂದರೆ ಎಂತ ನನಗೆ ನಮ್ಮ ಭಾಷೆಯಲ್ಲಿ ಅರ್ಥ ಆಗೋದಿಲ್ಲ, ಹೇಳು ಏನಂತ ಅರ್ಥ ಮಾಡಿ ಹೇಳು ಆಯಿತಾ. ನಿನ್ನಂಥವಳಿಗೆ ಉಂಟಲ್ಲ ಯಾವತ್ತೂ ಹೋಗಲ್ಲ ಮುಖದಲ್ಲಿ ಕಲೆ, ಯಾವತ್ತೂ ಹೋಗಲ್ಲ. ನಾನು ಮೊನ್ನೆ ವೀಡಿಯೋದಲ್ಲಿ ಹೇಳಿದ್ದೇನೆ ನೋಡಿ, ಮನಸ್ಸು ಕ್ಲಿಯರ್ ಇಟ್ಕೊಳ್ಳಿ. ಇಂಥ ಕಚಡ ಮನಸ್ಸಿದ್ದವರಿಗೆ ಯಾವತ್ತೂ ಬಂಗು ಮುಖದಲ್ಲಿ ಕಲೆ ಹೋಗಲ್ಲ, ಯಾವತ್ತೂ ಉದ್ಧಾರ ಕೂಡ ಆಗಲ್ಲ ನೀವು, ಗೊತ್ತಾಯ್ತಾ? ಫಸ್ಟ್ ಮುಖ್ಯ ನಾನು ಅದೇ ಹೇಳಿದ್ದಲ್ವ, ನಿಮ್ಮ ಮನಸ್ಸು ಕ್ಲಿಯರ್ ಇರಬೇಕು. ಬೇರೆಯವರ ಬಗ್ಗೆ ಎಲ್ಲ ಹಾಗೆ ಮಾತಾಡಲಿಕ್ಕೆ ಹೋಗಬೇಡ ನೀನು. ಚೆನ್ನಮ್ಮ, ಯಾವ ಊರಿನವಳು ನೀನು ಚೆನ್ನಮ್ಮ? ನೀನು ಹೀಗೆ ಮಾಡಿದರೆ ಏನು ಹಚ್ಚಿದ್ರೂ ನಿನ್ನ ಮುಖದಲ್ಲಿ ಹೋಗೋದಿಲ್ಲ ಆಯಿತಾ? ಮನಸ್ಸು ಕ್ಲಿಯರ್ ಮಾಡ್ಕೊ ನೀನು. ಎಷ್ಟು ಜನರಿಗೆ ಇದ್ದೆ ಅವರಿಗೆ ಸ್ವಲ್ಪ ಪ್ರಾ ಸಾಲ್ವ್ ಆಗಲಿ ಅಂತ ನಾನು ಹೇಳಿದ್ದಲ್ವಾ. ಬೇರೆ ವಿಡಿಯೋ ಎಲ್ಲ ಬೇಡದ್ದೆಲ್ಲ ಹೇಗೆ ನೋಡ್ತೀರಿ ನೀವು? ನಾನು ಕೂಡ ನೋಡಿದ್ದೇನೆ ಬೇರೆಯವರ ವೀಡಿಯೋ. ನಾನು ಕೂಡ ತುಂಬ ಸರ್ಚ್ ಮಾಡಿ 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 ಇಷ್ಟು ವರ್ಷ ಸರ್ಚ್ ಮಾಡಿ ಮಾಡಿ ನನಗೆ ಏನು ಫಾಯ್ದೆ ಆಗಲಿಲ್ಲ. ಅದು ಹಚ್ಚಿ ಇದು ಹಚ್ಚಿ. ಮೊನ್ನೆಂದು ನಿನ್ನೆಂದು ಎರಡು ವೀಡಿಯೋ ನೋಡಿದೆ ನಾನು. ನಿನ್ನೆ ಒಂದು ಎರಡು ವೀಡಿಯೋ ಬಂತು ನನಗೆ, ನೋಡಿದೆ. ಏನೋ ಮುಖದಲ್ಲಿ ಹೀಗೆ ಕಪ್ಪು ಕಪ್ಪು ಉಂಟು ಅವರ ಮುಖದಲ್ಲಿ. ನಾನು ಹೀಗೆ ಹೀಗೆ ಉಂಟಲ್ಲ ಹಾಗೆ ಏನು ಹಚ್ಚಿದ್ದಾರೆ ಅಂತ ಗೊತ್ತಿಲ್ಲ, ಹೀಗೆ ತೋರಿಸ್ತಾರೆ ಇಲ್ಲೆಲ್ಲ ಸ್ವಲ್ಪ ಕಪ್ಪು ಕಪ್ಪು ಕಪ್ಪಾಗಿ, ಮತ್ತೆ ಏನೋ ಹಚ್ತಾರೆ ಕ್ಲೀನ್ ಆಯ್ತಂತೆ. ಅಂಥದ್ದೆಲ್ಲ ಫೇಕ್ ವೀಡಿಯೋ ಎಲ್ಲ ನೋಡ್ತೀರಲ್ವ ನೀವು? ನಾನಂತ ಫೇಕ್ ವೀಡಿಯೋ ಮಾಡೋದಿಲ್ಲ ನಾನು, ಆಯಿತಾ? ನನಗೆ ಅಂಥ ವ್ಯೂಸ್ ಬೇಡವೇ ಬೇಡ. ಫೇಕ್ ವೀಡಿಯೋ ಮಾಡಿ ಜನರಿಗೆ ಮೋಸ ಮಾಡಿ ಹಣ ಕಳಿಸೋದು ಅಂಥ ವೀಡಿಯೋ, ಅಂಥದ್ದು ಹಣ ಬೇಡವೇ ನಾನು ಬೇಡವೇ ಬೇಡ ನನಗೆ. ಅಂಥ ವ್ಯೂಸ್ ಕೂಡ ಬೇಡ, ಅಂಥ ಹಣ ಕೂಡ ಬೇಡ. ಜನರಿಗೆ ನನಗೆ ಯಾವುದು ಯೂಸ್ ಆಯಿತು, ನನಗೆ ಯಾವುದು ಎಫೆಕ್ಟ್ ಆಯಿತು, ತಿನ್ನೋದಾಗಲಿ ಯಾವುದ ವಿಷ ಯಾವ ವಿಷಯದಾಗಲಿ ಆಗಲಿ, ಅದು ನನಗೆ ಎಫೆಕ್ಟ್ ಆದದ್ದು ಮಾತ್ರ ನಾನು ವೀಡಿಯೋ ಮಾಡೋದು. ಹಾಗೆ ವ್ಯೂಸ್ಗೆ ಮಾಡೋದಾದರೆ ಎಷ್ಟೋ ಉಂಟು, ಎಷ್ಟೋ ಚಾನೆಲ್ನವರು ಬಂದು ಸೇಮ್ ಅದೇ ಮಾಡೋದು, ಅದೇ ವೀಡಿಯೋ ಮಾಡೋದು, ಅದೇ ವೀಡಿಯೋ ಮಾಡೋದು. ಒಬ್ಬರು ಅದಕ್ಕೆ ಸೇಮ್ ರೆಮಿಡಿ ಇರ್ತದೆ. ಕೆಲವರು ಒಂದೊಂದು ಚೇಂಜ್ ಮಾಡ್ತಾರೆ. ಕೆಲವರು ಲೆಮನ್ ಹಾಕೋದು ಅದಕ್ಕೆ, ಕೆಲವರು ಹಳದಿ ಹಾಕೋದು ಅದಕ್ಕೆ, ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡಿ ಹಾಕ್ತಾರೆ. ಕೆಲವರು ರೋಸ್ ವಾಟರ್ ಹಾಕೋದು, ಕೆಲವರು ಗ್ಲಿಸರಿನ್ ಹಾಕೋದು, ಅದು ಇದು ಹಾಕಿ ಸ್ವಲ್ಪ ಚೇಂಜ್ ಮಾಡಿ ವೀಡಿಯೋ ಮಾಡ್ತಾರೆ. ಅದರಿಂದ ಏನು ಆಗ್ತದೆ? ನೀವು ಅದನ್ನೇ ಟ್ರೈ ಮಾಡಿ ನೋಡಿ, ಹೋಗಿದೆ ಯಾರಿಗಾದರೂ? ಕೆಲವರಿಗೆ ಹೋಗ್ಬೋದು, ಅದು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಡಾಟ್ ಬೀಳ್ತದಲ್ಲ, ಅವರಿಗೆ ಹೋಗ್ತದೆ. ಎಷ್ಟೆಷ್ಟು ವರ್ಷದಿಂದ ಬಿದ್ದವರದ್ದು ಪಿಗ್ಮೆಂಟೇಷನ್ ಹೋಗೋದಿಲ್ಲ. ಅದು ಅರ್ಧ ಗಂಟೆ ತಿಕ್ಕಿ ಅಂತ ಹೇಳ್ತಾರಲ್ವ, ಅದು ತಿಕ್ಕಲಿಕ್ಕೆ ಇದೆಲ್ಲ ಪಾತ್ರೆ ಅಲ್ಲ ಅದು ತಿಕ್ಕಲಿಕ್ಕೆ. ಅಷ್ಟಷ್ಟು ಹೊತ್ತು ತಿಕ್ಕಿದರೆ ಏನಾಗ್ತದೆ, ನಮ್ಮ ಇದು ಡಾರ್ಕೇ ಆಗೋದು ಜಾಸ್ತಿ. ಅಲ್ಲಿ ಎಷ್ಟು ಕಪ್ಪು ಕಲೆಯನ್ನು ನಾವು ಅಷ್ಟು ತಿಕ್ಕಿದರೆ ಜಾಸ್ತಿ ಆಗೋದು. ಬಟ್ಟೆಗೆ ಬಿದ್ದ ಕಲೆಯನ್ನು ನಾವು ಸೋಪ್ ಹಾಕಿ ತಿಕ್ಬೋದು, ಅದರದ್ದು ಹೋಗ್ತದೆ. ನಮ್ಮ ಸ್ಕಿನ್ ಹಾಗೆ ಹೋಗೋದಿಲ್ಲ. ಅದು ಏನು ಹೇಗೆ ಹೋಗೋದು ಅದು? ಸ್ಕಿನ್ ಲೇಯರ್ ಎಷ್ಟು ಲೇಯರ್ ಉಂಟು ಫೇಸಲ್ಲಿ ಗೊತ್ತುಂಟಾ ನಿಮಗೆ? ಸ್ಕಿನ್ನಲ್ಲಿ ಅದು ತಿಕ್ಕಿದರೆ ಹೋಗ್ತದಾ? ಅದು ಒಳಗಿಂದ ಹೋಗಿ ಹೋಗ್ತಾ ಬರಬೇಕು ಅದು ಕಲೆ. ನಮ್ಮ ಹೊಟ್ಟೆ ಕ್ಲೀನ್ ಆಗಬೇಕು. ಒಳಗಿಂದ ಲೇ ಒಳಗಿನ ಲೇಯರ್ ಕ್ಲೀನ್ ಆದರೆ ಮಾತ್ರ ಮತ್ತೆ ಇದು ಕ್ಲೀನ್ ಆಗೋದು. ಇಲ್ಲಿ ಕಾಣ್ತಾ ಇರ್ತದೆ, ಆದರೂ ಕಾಣ್ತಾ ಇರ್ತದೆ, ಅದು ಬಿಡಬಾರ್ದು. ನೋಡಿ, ಮೊನ್ನೆಯಿಂದ ಮೊನ್ನೆ ವಿಡಿಯೋ ನೋಡಿ, ಎರಡು ದಿನಕ್ಕೆ ಸ್ವಲ್ಪ ಲೈಟ್ ಆಗಿದೆ ಅಲ್ವಾ? ನಾನು ಹೇಳ್ ಹೇಳ್ತೇನಲ್ವಾ, ನಾನು ಟ್ರೈ ಮಾಡ್ತಿದ್ದೇನಂತ. ಇನ್ನೊಂದು ಸಲ ಇಂಥ ಕಮೆಂಟ್ ಬಂದರೆ ಬ್ಲಾಕ್ ಮಾಡಿಬಿಡ್ತೇನೆ ನಾನು, ಗೊತ್ತಾಯ್ತಾ? ಇವತ್ತು ಬ್ಲಾಕ್ ಮಾಡಲಿಲ್ಲ, ನೀವು ನೋಡಲಿ ಅಂತ ಬ್ಲಾಕ್ ಮಾಡಲಿಲ್ಲ. ಅದೇ ನಾನು ಹೇಳಿದೆ ಅಲ್ವಾ, ನಿನ್ನೆ ಎರಡು ವಿಡಿಯೋ ನೋಡಿದೆ ನಾನು. ಅವರು ಅವರ ಮುಖ ಎಷ್ಟು ಕ್ಲೀನ್ ಉಂಟು, ಅದು ಹಚ್ಚಿ ಇದು ಹಚ್ಚಿ ಅಂತ ಹೇಳ್ತಾರೆ. ನನಗೆ ಪಿಗ್ಮೆಂಟೇಷನ್ ಇತ್ತು, ಇದು ಹಚ್ಚಿ ಹೋಯಿತು, ಅದು ಹಚ್ಚಿ ಹೋಯಿತು ಅಂತ ಎಷ್ಟು ವೀಡಿಯೋ ಉಂಟು ಗೊತ್ತುಂಟಾ? ಒಂದು ಸಲ ಅದನ್ನು ಹೇಳ್ತಾರೆ, ಒಂದು ಸಲ ಬೇರೆ ಹೇಳ್ತಾರೆ. ಎಷ್ಟು ಎಷ್ಟು ವೀಡಿಯೋ ಉಂಟು, ಅದು ಹಚ್ಚೋದು ಇದು ಹಚ್ಚೋದು. ಮತ್ತು ನಾನು ಸತ್ಯನ ಸುಳ್ಳ ಅಂತ ಅವಳ ಮುಖದಲ್ಲಿ ಕಪ್ಪು ಕಪ್ಪು ತೋರಿಸ್ಲಲ್ವಾ, ಸತ್ಯನ ಸುಳ್ಳ ಅಂತ ಒಂದು ಐದಾರು ತಿಂಗಳ ಬ್ಯಾಕಿಗೆ ಹೋದೆ, ಅವರ ವೀಡಿಯೋ ಬ್ಯಾಕಿಗೆ ಹೋದೆ. ಆವಾಗಲೂ ಅವರ ಮುಖ ತುಂಬ ಕ್ಲಿಯರ್ ಉಂಟು. ನನ್ನ ಫೇಸಲ್ಲ ನೋಡಿ, ನಾನು ಏನು ಮೇಕಪ್ ಮಾಡೋದಿಲ್ಲ, ನಾನು ಮನೆಯಲ್ಲಿ ಹೇಗೆ ಇರ್ತೇನೆ ಹಾಗೆ ಬಂದು ವೀಡಿಯೋ ಮಾಡೋದು. ನೋಡಿ ಎಂತ ಉಂಟ ನನ್ನ ಫೇಸಲ್ಲಿ, ಏನಾದರೂ ಇದೆಯಾ? ಐದು ತಿಂಗಳ ಬ್ಯಾಕ್ ಹೋಗಿ ನೋಡಿದೆ, ಅವಳ ಫೇಸ್ ಹಾಗೆ ಉಂಟು. ಒಂದು ವರ್ಷದ ಹಿಂದೆ ಹಿಂದಿದ್ದು ವಿಡಿಯೋ ಅವಳದ್ದು ನೋಡಿದೆ, ಅದರಲ್ಲಿ ಕೂಡ ಹಾಗೆ ಉಂಟು. ಅವಳ ಮುಖದಲ್ಲಿ ಯಾವತ್ತೂ ಪಿಗ್ಮೆಂಟೇಷನ್ ನಾನು ನೋಡಲಿಲ್ಲ. ಆದರೂ ಅವಳು ನನಗೆ ಹೋಗಿದೆ ಅಂತ ಮಾಡ್ತಿದ್ದಾರೆ ಅವರು. ಮತ್ತು ಪಿಗ್ಮೆಂಟೇಷನ್ ಇಲ್ಲದವರೇ ಮಾಡೋದು, ಅದನ್ನು ಹಚ್ಚಿ ಇದನ್ನು ಹಚ್ಚಿ. ನಾವೀಗ ಪಿಗ್ಮೆಂಟೇಷನ್ ಇದ್ದವರು ಹಚ್ಚಿ ನೋಡಿ, ಏನಾದರೂ ರೆಮಿಡಿ ಮಾಡಿ ನೋಡಿ ಹೋದರೆ ಅದು ನಿಮಗೆ ಹೇಳ್ಬೋದು ನಾವು, ಹೀಗಿತ್ತು ನಮಗೆ ಹೋಗಿದೆ ಅಂತ, ಅದನ್ನಾದರೂ ಬಿಲೀವ್ ಮಾಡ್ಬೋದಲ್ವ. ಅವರ ಮುಖ ಆಲ್ರೆಡಿ ಇಷ್ಟು ಕ್ಲಿಯರ್ ಆಗಿದೆ, ಅದನ್ನು ಹಚ್ಚಿ ಇದನ್ನು ಹಚ್ಚಿ ಹೇಳ್ತಾರಲ್ವ, ಅಂಥದ್ದೆಲ್ಲ ನೀವು ವೀಡಿಯೋ ನೋಡ್ತೀರಲ್ವ.
ಆವಾಗ ಟೈಮ್ ಸಾಕು ವೇಸ್ಟ್ ಆಗೋದಿಲ್ವ ನಿಮ್ಮದು? ನಿಮಗೆ ಟೈಮ್ ಇಲ್ಲಾದರೆ ಅಡುಗೆ ಮಾಡುವಾಗ ಉಂಟಲ್ಲ, ಕಿಚನಲ್ಲಿ ಇಟ್ಟುಬಿಡಿ, ಫೋನ್ ಇಟ್ಟುಬಿಡಿ. ನಾನು ಹಾಗೆ ಮಾಡೋದು, ಎಲ್ಲರೆಲ್ಲ ವೀಡಿಯೋ ಎಲ್ಲ ನೋಡೋದು ಕಿಚನಲ್ಲಿ ಪಾತ್ರೆ ತೊಳೆಯುವಾಗ ಮತ್ತು ಅಡುಗೆ ಮಾಡುವಾಗ ಎಲ್ಲ ಕಿಚನಲ್ಲಿ ಫೋನ್ ಇಟ್ಟು ಬಿಡೋದು. ಆವಾಗ ನಮಗೆ ಕೇಳ್ತಾ ಇರ್ತದೆ ಅವ್ರು ಮಾತಾಡೋದು. ಅದನ್ನೇ ಕೂತ್ಕೊಂಡು ಹೀಗೆ ನೋಡಬೇಕಂತಿಲ್ಲ, ನಿಮಗೆ ಕಣ್ಣು ಕೂಡ ಎಫೆಕ್ಟ್ ಅದು. ಅದಕ್ಕೆ ಟೈಮ್ ಕೂಡ ವೇಸ್ಟ್ ಅದು. ಬ್ಯಾಡ್ ಕಮೆಂಟ್ಸ್ ಮಾಡೋದಾದರೆ ಹೋಗಿ ಅಲ್ಲಿ ಏನೇನೋ ತೋರಿಸಿ ಎಲ್ಲ ವೀಡಿಯೋ ಮಾಡ್ತಾರಲ್ಲ, ಅವರಿಗೆ ಮಾಡಿ ಹೋಗಿ, ಅಂಥವರಿಗೆ ಬ್ಯಾಡ್ ಕಮೆಂಟ್ಸ್ ಮಾಡಿ ಆಯಿತಾ. ಸುಮ್ಮನೆ ಮನೆಯಲ್ಲಿ ನಾವೆಲ್ಲ ನಮ್ಮಂಥವರಿಗೆಲ್ಲ ಕಮೆಂಟ್ಸ್ ಮಾಡಬೇಡಿ ನೀವು ಬಂದು. ನಮಗೇನು ಮನೇಲಿ ಕೆಲಸ ಇಲ್ವಂತ ವೀಡಿಯೋ ಮಾಡೋದಾ? ನಾನು ಯಾರಿಗಾದರೂ ಯೂಸ್ ಆಗಲಿ ಅಂತ ವೀಡಿಯೋ ಮಾಡ್ತಿದ್ದೇನೆ, ಇಲ್ಲಾಂದರೆ ಎಷ್ಟು ವರ್ಷದ ಮುಂಚೆ ವೀಡಿಯೋ ಮಾಡ್ತಿದ್ದೆ ನಾನು. ಮೂರು ವರ್ಷ ಆಯಿತು ನಾನು ಚಾನಲ್ ಮಾಡಿ. ಒಂದು ದಿನ ಆದರೂ ನಾನು ಹೇಳಿದ್ದೇನೆ ಅದು ಅದು ಹಚ್ಚಿದ್ದೇನೆ, ಇದು ಹಚ್ಚಿದ್ದೇನೆ, ಅದರಲ್ಲಿ ಹೋಯ್ತು ಅಂತ ಹೇಳಿದ್ದೇನಾ? ನಾನು ಫುಲ್ ಕ್ಲಿಯರ್ ಆಗಲಿ ಮತ್ತೆ ಹೇಳುವಂತ ನಾನು ಕಾಯ್ತಾ ಇದ್ದದ್ದು. ಈಗ ಸ್ವಲ್ಪ ಉಂಟಲ್ಲ, ಅದನ್ನು ನಾನು ತೆಗೆದು ತೋರಿಸ್ತೇನೆ ನಿಮಗೆ. ಹೋದರೆ ಹೋಗ್ತದೆ ನೋಡುವ. ಅದಕ್ಕಾಗಿ ನಾನು ಸಾಕ್ಷಿಗಾಗಿ ಸ್ವಲ್ಪ ಇದ್ದದ್ದು ತೋರಿಸಿ ಸ್ವಲ್ಪ ಜಾಸ್ತಿ ಟ್ರೈ ಮಾಡುವಂತ ನಾನು ವೀಡಿಯೋ ಮಾಡಿದ್ದು ಅಷ್ಟೇ. ಸುಮ್ಮನೆಲ್ಲ ಹಾಗೆಲ್ಲ ಕ ಹಣ ಮಾಡಬಾರ್ದು ಏನೇನೋ ಹೇಳಿ. ಬ್ಯಾಡ್ ಕಮೆಂಟ್ಸ್ ಮಾಡೋದಂದರೆ ತುಂಬ ಖುಷಿಯಪ್ಪ ಕೆಲವರಿಗೆ, ಏನಂತ ಇಲ್ಲ. ನಮಗೂ ಕೂಡ ಮಾಡ್ಬೋದಲ್ಲ, ಯಾಕೆ ಮಾಡೋದಿಲ್ಲ? ಯಾಕೆ ಬೇಕು ಬೇರೆಯವರ ವಿಷಯ ನಮಗೆ ಯಾಕೆ ಬೇಕು? ನಿಮಗೆ ಇಂಟ್ರೆಸ್ಟ್ ಇಲ್ವಾ ಬಿಟ್ಟು ಬಿಡಿ. ಅಂಥವ್ರು ಯಾವತ್ತೂ ಉದ್ಧಾರನ ಆಗಲ್ಲ, ನಿಮಗೆ ಪಿಗ್ಮೆಂಟೇಷನ್ ಹೋಗೋದಿಲ್ಲ, ನಾನು ಹೇಳ್ತೀನಿ ಕೇಳಿ. ನಮ್ಮಂಥವರ ವೀಡಿಯೋ ನೋಡಲಿಕ್ಕೆ ನಿಮಗೆ ಟೈಮ್ ಇಲ್ಲ. ಅಲ್ಲಿ ಒಂದೊಂದು ಲೈವ್ ಬರ್ತಾರೆ ಕೆಲವರು, ಲೈವ್ ಬಂದು ಅದು ತೋರಿಸೋದು ಇದು ತೋರಿಸೋದು, ಲೈವಲ್ಲಿ ಗಂಡ ಹೆಂಡತಿ ಮಲಗುವುದು ತೋರಿಸೋದು, ಏನೇನು ಮಾಡೋದು ತೋರಿಸೋದು. ಅದಕ್ಕೆಲ್ಲ ನೀವು ಬ್ಯಾಡ್ ಕಮೆಂಟ್ಸ್ ಮಾಡೋದಿಲ್ಲ. ಅಲ್ಲಿ ಹೋಗಿ ಅಲ್ಲಿ ಹೋಗಿ ನಿಮಗೆ ಅವರಿಗೆ ಏನೇನೋ ಕಮೆಂಟ್ಸ್, ಒಳ್ಳೊಳ್ಳೆ ಕಮೆಂಟ್ಸ್ ನಿಮ್ಮದು. ಹಾರ್ಟ್ ಕಳಿಸೋದೇನು, ಅವರಿಗೆ ಸೂಪರ್ ಚಾಟ್ ಚಾಟ್ ಮಾಡೋದೇನು, ಹಣ ಸೂಪರ್ ಚಾಟ್ ಮಾಡಿ ನೂರು ಇನ್ನೂರು ಮುನ್ನೂರೆಲ್ಲ ಅವರಿಗೆ ಹಣ ಹಾಕೋದು, ಅದೆಲ್ಲ ತುಂಬ ಇಷ್ಟ ಆಗ್ತದೆ ನಿಮಗೆ ಅಂಥದ್ದು ಅಲ್ಲ. ನಿಮ್ಮ ನೀವು ಅಂಥ ಜಾತಿಯವರೇ ನೀವು. ನಾನೊಂದು ಯಾರಿಗಾದರೂ ಉಪಕಾರ ಆಗಲಿ ಅಂತ ವೀಡಿಯೋ ಮಾಡಿದರೆ ಹುಚ್ಚ ನಾನು, ಹುಚ್ಚಿ ಆಗ್ತೇನೆ ನಾನು. ನಮಗೂ ಬರ್ತದೆ ಮಾತಾಡಲಿಕ್ಕೆ ಆಯಿತಾ. ಚೆನ್ನಮ್ಮ ಜಾಗ್ರತೆ ಮಾಡ್ಕೊ. ಇವಳವರು ಮಂಗಳಗೌರಿ ಅಂತ, ಇವಳು ಏನು ಸೀರೆ ಸೀರಿಯಲ್ನಲ್ಲಿ ಇದ್ದವಳ ಮಂಗಳಗೌರಿ ಇವಳು. ಇವಳಿಗೊಂದು ಹತ್ತು ನಮ್ ನಿಮಿಷ ಇಲ್ಲಾಂದರೆ ನಾನೇನು ಫಾಸ್ಟ್ ಫಾಸ್ಟ್ ತೋರಿಸಿದ್ದೇನೆ, ಹಾಗೆಲ್ಲ ಸ್ಲೋ ಅಲ್ಲಿ ತೋರಿಸಲಿಲ್ಲ. ಒಂದು ಹತ್ತು ನಿಮಿಷ ಇಲ್ಲಾಂದರೆ ಇವಳಿಗೆ ಲೈಫಲ್ಲಿ ಏನು ಮಾಡ್ತಾಳೆ ಇವಳು ಮತ್ತೆ? ಮಂಗಳಗೌರಿ ಪುಷ್ಪ ಮಾತು ಜಾಸ್ತಿ ಆಯಿತು. ಮಾತು ಯಾಕೆ ಹೇಳಿದಂತ ನೋಡ್ಕೊಳ್ಳಿ ಆಯಿತಾ. ಕಾರಣ ಇಲ್ಲದೆ ಮಾತ್ರ ಹೇಳಿಲ್ಲ ನಾನು. ನನ್ನದೊಂದು ಪ್ರಾಬ್ಲಮ್ ಉಂಟು ಕಣ್ಣಿದ್ದು, ಅದಕ್ಕಾಗಿ ಎಕ್ಸಸೈಸ್ ಮಾಡಲಿಕ್ಕೆ ಆಗೋದಿಲ್ಲ. ಅದು ಮಾಡ್ತಿದ್ದರೆ ನನಗೆ ಬೇಗ ಹೋಗ್ತಿತ್ತು ಅಂತ ಹೇಳಿದೆ ನಾನು ಅಷ್ಟೇ. ಅದು ಸ್ವಲ್ಪ ಜಾಸ್ತಿ ಆಯಿತು, ಏನು ಮಾಡಲಿಕ್ಕಾಗ್ತದೆ ಅದಕ್ಕೆ? ಬೇ ಯಾರಿಗಾದರೂ ಬೇಜಾರಾಗಿದ್ದರೆ ಸಾರಿ, ಎಲ್ಲರ ಹತ್ರ ಸಾರಿ ಕೇಳ್ತೀನಿ ನಾನು. ಇವರು ಬ್ಯಾಡ್ ಕಮೆಂಟ್ಸ್ ಅಂದರೆ ಒಳ್ಳೇದಿದ್ದರೂ ಬ್ಯಾಡ್ ಕಮೆಂಟ್ಸ್ ಮಾಡ್ತಾರೆ, ಕೆಟ್ಟದಾದರೂ ಬ್ಯಾಡ್ ಕಮೆಂಟ್ಸ್ ಮಾಡ್ತಾರೆ. ಎಷ್ಟು ಬ್ಯಾಡ್ ಕಮೆಂಟ್ಸ್ ಅಂದರೆ ಅದು ಚಂದನ್ ಶೆಟ್ಟಿ ಮತ್ತು ನಿವೇದ ಗೌಡ ಉಂಟಲ್ಲ, ಅವರಿಗೆ ಅಷ್ಟು ಬ್ಯಾಡ್ ಕಮೆಂಟ್ಸ್ ಮಾಡ್ತಿದ್ರು. ನಾನು ಇದರ ಬಗ್ಗೆ ಮುಂಚೆನೇ ನನಗೆ ಮನಸ್ಸಿತ್ತು ವೀಡಿಯೋ ಮಾಡಬೇಕಂತ.
ಆ ದಿನವೇ ಅದು ಬ್ಯಾಡ್, ಅವರು ಬೇರೆ ಆದ್ರಲ್ವ, ಡೈವರ್ಸ್ ಆದಮೇಲೆ ಬೇರೆ ಆದ್ರಲ್ವ, ಆವಾಗಲೇ ವೀಡಿಯೋ ಮಾಡಬೇಕಂತ ನನಗೆ ಮನಸ್ಸಿತ್ತು. ಆದರೆ ಆ ಟೈಮಲ್ಲಿ ನಾನು ವೀಡಿಯೋ ಮಾಡಿದರೆ ಎಂತಾಗ್ತದೆ, ಓ ಇವಳು ವ್ಯೂಸ್ಗಾಗಿ ವೀಡಿಯೋ ಮಾಡಿದ್ದಾಳೆ, ಅವಳ ಬಗ್ಗೆ ಹೇಳ್ತಾರೆ. ಇವತ್ತು ಇವರು ಮೆಸೇಜ್ ಕಮೆಂಟ್ಸ್ ಮಾಡಿದ್ದಾರಲ್ವ, ಅದಕ್ಕಾಗಿ ಇವತ್ತು ಹೇಳ್ತಿದ್ದೇನೆ ನೋಡಿ. ಅವರು ಒಟ್ಟಿಗಿರುವಾಗ ಒ ಎಷ್ಟು ಒಳ್ಳೆ ಜೋಡಿ ಇದ್ದರು ಅವರು, ಡ್ಯಾನ್ಸ್ ಮಾಡಿಕೊಂಡು ರೀಲ್ಸ್ ಮಾಡಿಕೊಂಡು ಎಷ್ಟು ಒಳ್ಳೆಯವರಿದ್ದರು. ಅವ್ರ ಪರ್ಸನಲ್ ಪ್ರಾಬ್ಲಮ್ ಇರಲಿ ಅಲ್ಲ, ನಾನು ಜ ಬೆ ಇವರ ಜ ಇಂಥವರ ಜನರ ಬಗ್ಗೆ ಮಾತಾಡೋದು, ಪರ್ಸನಲ್ ಏನಿರಲಿ ನಮಗೆ ಗೊತ್ತಾಗೋದಿಲ್ಲ ಅವರದ್ದು. ಚಂದನ್ ಶೆಟ್ಟಿಗೆ ಏನೆಲ್ಲ ಹೇಳಿದ್ದಾರೆ, ಒಂದು ಹೆಂಡತಿಯನ್ನು ತಂದೆಗೆ ಹೋಲಿಸಿದವರಿದ್ದಾರೆ ಗೊತ್ತುಂಟಾ? ಕಪ್ಪಂತೆ, ಕಾಳಿ ಅಂತೆ, ಮತ್ತು ಇವಳಿಗೆ ಏನೇನು ಹೇಳೋದು, ಅದು ಚಿಕ್ಕ ಹುಡುಗಿ ಅಲ್ಲ, ಅವಳಿಗೆ ಏನು ಗೊತ್ತಾಗ್ತದೆ? ಇವರು ಇಂಥದ್ದೆಲ್ಲ ಕಮೆಂಟ್ ಮಾಡಿದರೆ ಆ ಒಂದು ಇಪ್ಪತ್ತು ಇಪ್ಪತ್ತ ಇಪ್ಪತ್ತೆರಡು ವರ್ಷದ ಹುಡುಗಿನ ಮನಸ್ಸು ಹೇಗಿರ್ತದೆ ಗೊತ್ತುಂಟಾ ನಿಮಗೆ? ಮೈಂಡಲ್ಲಿ ಅದೇ ಇರ್ತದೆ ಅವರಿಗೆ, ನನ್ನ ಗಂಡ ಚಂದ ಕಾಣೋದಿಲ್ಲ, ಇನ್ನು ಏನು ಆಗ್ತದೋ ಹಾಗೆ ಹೀಗೆ ಅಂತ ಅವರಿಗೆ ಮೈಂಡಲ್ಲಿ ಕೂತ್ಕೊಳ್ತದೆ. ಅದಕ್ಕಾಗಿ ಅವರ ವರ್ತನೆ ಕೂಡ ಚೇಂಜ್ ಮಾಡ್ತಾರೆ ಅವರು ಗಂಡನೊಟ್ಟಿಗೆ. ಅವರು ಇಷ್ಟಪಟ್ಟು ಲವ್ ಮಾಡಿ ಮದುವೆ ಆದವರು, ಅರೇಂಜ್ ಮ್ಯಾರೇಜ್ ಅಲ್ಲ ಅವರದ್ದು, ಲವ್ ಮಾಡಿ ಮದುವೆ ಆದವರು. ನಿಮಗೆ ಯಾಕೆ ಅಪ್ಪನಾಗಿ ಕಾಣ್ತೀಯಾ, ಮಗಳ ಮಗಳ ಜೊತೆ ಡ್ಯಾನ್ಸ್ ಮಾಡ್ತಿದ್ದೀಯಾ, ಅದೆಲ್ಲ ಯಾಕೆ ಎಷ್ಟು ಕಮೆಂಟ್ಸ್ ಇವರದ್ದು. ಮತ್ತು ಅವರು ಬೇರೆ ಆದಮೇಲೆ ಬೇರೆ ಆದಮೇಲೆ ಬೇರೆ ಕಮೆಂಟ್ಸ್, ಅಯ್ಯೋ ಚಂದನ್ ಶೆಟ್ಟಿಯನ್ನು ಬಿಟ್ಟಿಯಲ್ಲ ನೀನು, ನೀನೊಂದು ಒಳ್ಳೇದಾಗ್ತೀಯಾ, ನೀನು ಹಾಗೆ, ಒಂದು ಹೆಣ್ಣಿಗೆ ಹೇಳುವುದು ಕಮೆಂಟ್ಸ್ ಅದೆಲ್ಲ. ಒಂದು ಹೆಣ್ಣಿಗೆ ಹೀಗೆಲ್ಲ ಕಮೆಂಟ್ಸ್ ಮಾಡ್ತೀರಲ್ವಾ, ನೀವೇ ದೂರ ಮಾಡಿದ್ದಲ್ಲ ಅವರನ್ನು ಕಮೆಂಟ್ಸ್ ಎಲ್ಲ ಮಾಡಿ, ಅವಳ ಮನಸ್ಸೆಲ್ಲ ಚೇಂಜ್ ಮಾಡಿ. ನೀವು ನೀವು ಕೂಡ ಕಾರಣ, ಕಮೆಂಟ್ಸ್ ಮಾಡಿದವರು ಕೂಡ ಕಾರಣ ಅಂತ ಅನಿಸ್ತದೆ ನನಗೆ. ಮತ್ತು ಪರ್ಸನಲ್ ಪ್ರಾಬ್ಲಮ್ ಇರ್ ಇರಲಿ ಅವರದ್ದು, ಅದು ಬೇರೆ. ಅದು ಕಮೆಂಟ್ಸ್ ಮಾಡಿ ಅವರ ಮೈ ಅವಳ ಮೈಂಡ್ ಚೇಂಜ್ ಮಾಡಿದ್ದೇ ನೀವು, ನಿಮ್ಮ ಕಮೆಂಟ್ಸಿಂದಲೇ ಅವಳ ಮೈಂಡ್ ಚೇಂಜ್ ಆಗಿರ್ಬೋದು. ತಂದೆಗೆ ಹೋಲಿಸಿದವರು ದೂರ ಆದಮೇಲೆ ನಿನಗೆ ಒಳ್ಳೇದಾಯ್ತು ಅವಳನ್ನು ಬಿಟ್ಟು, ಅವಳು ಅಂಥವಳು ಇವಳು ಇಂಥವಳು, ಇನ್ನು ಒಟ್ಟಿಗೆ ಇರುವಾಗ ನೋಡಲಿಕ್ಕೆ ಆಗಲಿಲ್ಲ ನಿಮಗೆಲ್ಲ, ಅವರು ದೂರ ಆದಮೇಲೆ ಅವಳನ್ನು ದೂರೋದು ಪುನಃ ಅಲ್ವಾ? ಒಟ್ಟಿಗೆ ಇರುವಾಗ ತಂದೆ ಸ್ಥಾನ ಕೊಟ್ಟು ದೂರ ಆದಮೇಲೆ ಪುನಃ ಅವಳು ಒಳ್ಳೇದಿಲ್ಲ, ಅವಳು ಹಾಗೆ ತ ಅವಳ ತಾಯಿಯನ್ನು ಬಿಡಲಿಲ್ಲ ನೀವು. ಒಂದು ಹುಡುಗಿಯ ಪರ್ಸನಾಲಿಟಿಯ ಬಗ್ಗೆ ಕೂಡ ಕಮೆಂಟ್ಸ್ ಅವಳದ್ದು, ಹಾಗೆ ಉಂಟು ಇವಳದ್ದು ಹೀಗೆ ಉಂಟು. ನಿಮ್ಮ ಕಮೆಂಟ್ಸು ಎಷ್ಟು ಎಫೆಕ್ಟ್ ಆಗ್ತದೆ ಗೊತ್ತುಂಟ ಒಬ್ಬೊಬ್ಬರಿಗೆ? ಅದು ಚಿಕ್ಕ ಹುಡುಗಿ ಅವಳು, ಅವಳಿಗೆ ಅಷ್ಟು ಅರಿವಿಲ್ಲ, ಅವಳಿಗೆ ಮೈಂಡಲ್ಲಿ ಅದೇ ಇರ್ತದೆ ಅವರಿಗೆ. ಅವರೆಲ್ಲ ಸೆಲೆಬ್ರಿಟೀಸ್ ಅಲ್ವಾ, ಅವರಿಗೆ ಶೂಟ್ ಮಾಡಬೇಕು, ಮೈಂಡೆಲ್ಲ ಕ್ಲಿಯರ್ ಇರಬೇಕು ಅವರಿಗೆ. ಮೈಂಡಲ್ಲಿ ನಿಮ್ಮಂಥವ್ರು ಕಚ್ಚಡದವರ ಕಮೆಂಟ್ಸ್ ಎಲ್ಲ ನೋಡಿ, ಅವರು ಕ್ಯಾರ್ ಮಾಡೋದಿಲ್ಲ ನಿಮ್ಮ ಕಮೆಂಟ್ಸ್ ಎಲ್ಲ, ಆದರೂ ನೋಡೋದು ಕಣ್ಣಿಗೆ ಕಾಣೋದಿಲ್ಲ ಅವರಿಗೆ ಮೊಬೈಲ್ ಓಪನ್ ಮಾಡುವಾಗ ನಿಮ್ಮ ಕಮೆಂಟ್ಸ್ ಎಲ್ಲ. ಎಷ್ಟು ಕಂಟ್ರೋಲ್ ಮಾಡಿದರೂ ಕೆಲವರ ಕಮೆಂಟ್ಸ್ ಹಾಗೆ ಇರ್ತದೆ, ಅಷ್ಟು ಗಲೀಜಿರ್ತದೆ. ಆವಾಗ ಇದಾಗ್ತದೆ ಅವರಿಗೆ, ಫ್ರೆಶ್ ಮೂಡಲ್ಲಿ ಹೋಗಬೇಕು ಅವರಿಗೆ ಶೂಟಿಂಗ್ ಎಲ್ಲ ಮಾಡುವಾಗ, ಆ್ಯಕ್ಟ್ ಮಾಡಬೇಕಲ್ಲ ಅಲ್ಲಿ ಹೋಗಿ ಅವರು. ನಿಮ್ಮ ನಿಮ್ಮಂಥವರ ಕಮೆಂಟ್ಸ್ ನೋಡಿ ಹೇಗಾಗಬೇಕು ಅವರ ಮೂಡೆಲ್ಲ.
ಒಬ್ಬರ ಲೈಫ್ ಯಾಕೆ ಹಾಳು ಮಾಡ್ತೀರಿ? ಯಾಕೆ ಇಣ್ಕುದು? ಒಬ್ಬರ ಲೈಫಲ್ಲಿ ಯಾಕೆ ತಲೆ ಹಾಕ್ತೀರಿ ಗೊತ್ತ ಗೊತ್ತಾಗೋದಿಲ್ಲ ನನಗೆ. ಮನುಷ್ಯರಿಗೆ ಅದು ಹುಟ್ಟುವಾಗಲೇ ಬರುವ ಕಲರ್ ಅದು. ತಂದೆ ತಾಯಿ ಕಲರ್ ಹೇಗಿರ್ತದೆ ಅದು ಮಕ್ಕಳಿಗೆ ಬರ್ತದೆ. ಕೆಲವರಿಗೆ ಕೆಲವರಿಗೆ ಹಾಗೆ ಬರೋದಿಲ್ಲ, ಚೇಂಜಸ್ ಕೂಡ ಬರ್ತದೆ. ಅದನ್ನೇ ಅದನ್ನು ಕಮೆಂಟ್ಸ್ ಮಾಡಿ ಅವರ ಮನಸ್ಸು ಬೇಜಾರು ಮಾಡು ಮಾಡುವವರು ನೀವು ಎಷ್ಟು ಒಳ್ಳೆಯ ಜನರು ಹೇಳಿ? ನಿಮ್ಮನ್ನು ನೀವು ನೋಡ್ಕೊಳ್ಳಿ ಅಲ್ವಾ? ನೀವು ಹೇಗಿದ್ದೀರಿ ಕಮೆಂಟ್ಸ್ ಮಾಡುವವರು, ನಿಮ್ಮ ಮನೆಯವರು ಹೇಗಿದ್ದಾರೆ ಅದನ್ನು ಫಸ್ಟ್ ನೋಡ್ಕೊಳ್ಳಿ. ನೀವು ಕೂಡ ಒಂದು ತಾಯಿ ಹೊಟ್ಟೆಯಿಂದ ಬಂದವರಲ್ವ? ಬೇರೆ ಬೇರೆಯವರಿಗೆ ಯಾಕೆ ಅಷ್ಟೆಲ್ಲ ಕಮೆಂಟ್ಸ್ ಮಾಡ್ತೀರಿ? ಕೆಲವು ಲೈವ್ಗೆಲ್ಲ ಬರ್ತದೆ ಒಂದು, ಕೆಲವರು ನಮ್ಮ ತುಳುವಿನವರೇ, ತುಳುವಿನವರು ತುಳುವಿನವರಿಗೆ ಹೇಳೋದು, ಕನ್ನಡದವರು ಬರ್ತಾರೆ, ಅಯ್ಯೋ ಅದು ತೋರಿಸಿ ಇದು ತೋರಿಸಿ, ಎಂತ ನಿನ್ನ ಕರ್ಮ ತೋರಿಸೋದು? ಅಲ್ಲಿ ತೋರಿಸುವವರಿದ್ದಾರೆ, ಅದೇ ಚಾನಲ್ಗೆ ಹೋಗಿ ಅಲ್ವಾ? ಒಂದು ಹೆಣ್ಣು ಮನೇಲಿ ಕೂತ್ಕೊಂಡು ಏನಾದರೂ ಗಂಡನಿಗೆ ಹೆಲ್ಪ್ ಮಾಡುವಂತ ಯೂಟ್ಯೂಬ್ ಮಾಡ್ತಾರೆ, ಮನೆಯಲ್ಲಿ ಮಕ್ಕಳನ್ನು ನೋಡಿಕೊಂಡು. ಅದಕ್ಕೂ ಬಂದು ಕಲ್ಲಾಕ್ತೀರಿ ನೀವೆಲ್ಲ. ಓಕೆ, ನಾನು ಈ ವಿಡಿಯೋ ಎಂಡ್ ಮಾಡ್ತೀನಿ. ಇವತ್ತು ನಾನು ಇದು ನನ್ನ ಮಾರ್ನಿಂಗ್ ರೂಟೀನಿದ್ದು ನಿಮಗೆ ನಾನು ಏನೆಲ್ಲ ತಿಂತೇನೆ ಪಿಗ್ಮೆಂಟೇಷನ್ಗೆ ಅದೆಲ್ಲ ತೋರಿಸ್ಬೇಕಂತ ಇದ್ದೇನೆ. ಇನ್ನೂ ಆಗೋದಿಲ್ಲ, ಇನ್ನು ನೆಕ್ಸ್ಟ್ ವೀಡಿಯೋನೇ ನೀವು ಕಾಯಬೇಕು. ಯಾಕಂದರೆ ಇದು ವಿಡಿಯೋ ತುಂಬ ಲೆಂತಿ ಆಯಿತು, ಇನ್ನು ಅದನ್ನು ಇದರೊಟ್ಟಿಗೆ ಆ್ಯಡ್ ಮಾಡಿದರೆ ಸರಿ ಆಗೋದಿಲ್ಲ. ಏನೇನೋ ಮಾತಾಡಿ ಮತ್ತು ಅದನ್ನು ತೋರಿಸ್ತಿದ್ಯಾ ಅಂತ ಹೇಳುವವರು ಇದ್ದಾರಲ್ವ, ಅದಕ್ಕಾಗಿ ನಾನು ಅದು ಬೇ ಸಪ್ರೇಟ್ ಮಾಡ್ತೇನೆ. ಕೆಲವರೆಲ್ಲ ಕಾಯ್ತಾ ಇರ್ತಾರಲ್ವ ಪಾಪ, ಅದಕ್ಕಾಗಿ ಅದು ಮಾರ್ನಿಂಗ್ ರುಟೀನದ್ದು ಮಾರ್ನಿಂಗಲ್ಲಿ ನಾನು ಏನೇನು ತಿಂತೇನೆ ಅಂತ ಅದು ವೀಡಿಯೋ ಮಾಡ್ತೀನಿ, ಇವತ್ತೇ ಮಾಡ್ತೀನಿ. ಓಕೆ, ಬಾಯ್ ಎಲ್ರಿಗೂ. ವೀಡಿಯೋ ನೋಡಿದವರಿಗೆ thank you so much ಆಯಿತಾ. ಕೆಲವರೆಲ್ಲ ಅರ್ಧ ಗಂಟೆ ಇದ್ದರೂ ಫುಲ್ಲು ನೋಡಿದ್ದಾರೆ, ನಿಮಗೆಲ್ಲ ತುಂಬ thanks, thank you so much.